ನಾನು ಕನ್ನಡದವನೇ, ನಾನು ಸುಮ್ ಸುಮ್ಮನೆ ಹೈಲೈಟ್ ಮಾಡಕ್ ಬರಬಾರ್ದು. ನಾವು ಕನ್ನಡದವರೇ.
ಅಲ್ಲ ಕಣೆ, ಮ್ಯಾನೇಜ್ಮೆಂಟ್ ಯಾರು ಮಾಡ್ತಾರೆ?
ಬೇರೆ ಮ್ಯಾನೇಜರ್ ಆಗ್ಬಿಟ್ರೆ ನಾನು ಸಂಬಳ ಸಂಬಳ ಕೊಡೋ ಕೆಲಸ ಮಾಡ್ತೀನಿ. ಯಾವ ಕಂಪ್ನಿ ನಮ್ಗೇನು ಸಂಬಳ ಕೊಡೋ ಕೆಲಸ ಮಾಡ್ತಾ ಇದೀನಿ. ಮ್ಯಾನೇಜರ್ ಆಗ್ಬಿಟ್ರೆ ನಮ್ಮ ಅಪ್ಪನ ಕಂಪ್ನಿ ಇದು.
ಹಂಗಾರೆ ಆಂಗ್ಲ ಆಂಗ್ಲ ಸಂಬಳ ಕೊಡ್ತಾರೆ ಅಂದ್ಬಿಟ್ಟು ನಾವು ಆಂಗ್ಲ ಭಾಷೆ ಗುಲಾಮರಾಗಿ
ಸಂಬಳ ಕೊಟ್ರೆ ಏನ್ ಬೇಕಾದ್ ಮಾಡ್ತೀರಾ?
ಓ ಹಂಗಾರೆ ಆಟೋ ಆಟೋನು ಬಂದ್ಬಿಟ್ಟು ಕನ್ನಡದೇ ಇದು.
ಕೆಲಸ ಮಾಡ್ಬೇಕಾ?
ಇವ್ರು ಕನ್ನಡದವರೇ ಓನರು.
ಏ
ಸುಮ್ಮನೆ ಏನೋ ಮಾಡ್ಬೇಕು ಏನ್
ಏ ಸರ್, ಬನ್ರಿ ಏನೇ ಒಂದ್ ಸ್ವಲ್ಪ.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ ಟೆರಿಸನ್ ಕಾಲೇಜ್ ಸಿಗ್ನಲ್ ಹತ್ರ V I non stop hero ಅಂದ್ಬಿಟ್ಟು ಒಂದು ಜಾಹೀರಾತನ್ನ ಜನಗಳಿಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಕನ್ನಡ ನೋಡಿ, ಎಲ್ಲೋ ಒಂದು ಎರಡು ಪದ ಇದೆ ಕನ್ನಡ, ಇಷ್ಟು ಬಿಟ್ರೆ ಇನ್ನೆಲ್ಲೂ ಕನ್ನಡ ಇಲ್ಲ. ಇವ್ರ ಜನ್ಮಕ್ಕೆ ಬೆಂಕಿ ಹಾಕೋರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಅಂತ ಕಂಪ್ನಿಯವ್ರಿಗೆ, ಅವಿವೇಕಿಗಳಿಗೆ. ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜರ ಇತಿಹಾಸ ಇದೆ ಸಾಂಸ್ಕೃತಿಕ ನಗರಕ್ಕೆ. ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕೋರೆ ಕನ್ನಡವನ್ನ ಕಡೆಗಣಿಸಿದ್ರೆ ನಿಮ್ಗೆ ಕಪ್ಪು ಬಣ್ಣ ಹಚ್ಚುವುದ್ರ ಮೂಲಕ ಉಗ್ರವಾಗಿ ಹೋರಾಟ ಮಾಡ್ಬೇಕಾಗುತ್ತೆ. ರಣ ಏಡಿಗಳೇ, ಏ ಅವಿವೇಕಿಗಳೇ, ಇವ್ರಿಗೆಲ್ಲ ಯಾಳ್ರಿ ಎಲ್ಲ ಇವ್ರಿಗೆಲ್ಲ ಅಧಿಮತಿ ಕೊಡೋ ಅಂತವ್ರು. ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಬೇಡ ನಗರ ಪಾಲಿಕೆ. ಏ ನಿಮ್ ಜನ್ಮಕ್ಕೆ ಬೆಂಕಿ ಹಾಕೋರೆ ಏ ಸಿ ರೂಮಲ್ಲಿ ಕೂತ್ಕೊಂಡು ಕತ್ತೆ ಕಾಯ್ತಾ ಇದ್ರ, ಗೆಡ್ಡೆ ಗೆಣಸ್ಕೀಳ್ತಾ ಇದ್ರ ಅವಿವೇಕಿಗಳೇ. ಇಲ್ಲಿ ಸಾಂಸ್ಕೃತಿಕ ನಗರ ನೋಡಿ, ಟೆರಿಸನ್ ಕಾಲೇಜು ಇತಿಹಾಸ ಇರ್ತಕ್ಕಂಥ ಒಂದು ವೃತ್ತ ಇದು. ನೋಡಿ, ನಮ್ಮ ಮಾತಿಗೆ ಬೆಲೆ ಕೊಟ್ಟು ಎಷ್ಟು ಆಂಗ್ಲ ಭಾಷೆ ಇರ್ತಕ್ಕಂಥ ಕನ್ನಡ ಎಷ್ಟೊಂದು ಸ್ವಚ್ಛವಾಗಿ ಹಾಕೊಂಡಿದ್ದಾರೆ ನೋಡಿ. ಇವ್ರಿಗೇನ್ ಬಂದಿರೋ ದೊಡ್ಡ ರೋಗ? ಏ ಬರೇ ಇಲ್ಲ, ಯಾರ ಮ್ಯಾನೇಜರು? ಓ ಮ್ಯಾನೇಜರು, ಅವ್ರ ಹೆಸರೇನು? ಬನ್ನಿ ಗೆಳೆಯರಿಲ್ಲಿ. ನಾಳೆ ನೋಡಿ, ಇಷ್ಟೊಂದು ಕನ್ನಡವನ್ನ ಕಡೆಗಣಿಸಿದ್ರೆ ನಾವು ಕಪ್ಪು ಬಣ್ಣ ಹಾಕ್ತೀವಿ, ನಿಮ್ಮನ್ನೆಲ್ಲ ಜನಗಳಿಗೆ ತೋರಿಸ್ತೀವಿ. ನೀವು ಕನ್ನಡಿಗರಾಗಿದ್ಕೊಂಡು ಆಂಗ್ಲೇಯರ ಎಲ್ಲೆಂದೋ ಬಂದಂತ ಗುಬಾಲ್ಗಳಿಗೆ ನಾವ್ಯಾಕ್ರಿ ಸೇವಕರಾಗಿರ್ಬೇಕು? ಕನ್ನಡವನ್ನ ಹಿಂಗ್ ಕಡೆಗಣಿಸೋ ಬೇಜಾರಾಗಲ್ವಾ?
ನಾವೇನಾದ್ರು ಹಾಕಿ ಖಂಡಿತ ನಾವೇನು ಪೂರ್ತಿ ಹಾಕಿ ಬೇಡ ಅಂತ ಹೇಳ್ತೀವಿ. ಅವ್ರ ಕಂಪ್ನಿಯಿಂದ ಬಂದಿರ್ತದೆ. ನಾವು ಬರೀ ಇವತ್ತು ಬೆಳಗ್ಗೆ ಬಂದೈತೆ, ಬಂದು ಸಿಮ್ ಮಾಡ್ತಾ ಇದೀವಿ ಅಷ್ಟೇ.
ಕಂಪ್ನಿಗೆ ನೀವು ಹೇಳ್ರಿ ಹಾಕಿ
ಮಾಡಿ,
ನಾವು ಹಂಗೆ
ಅಂತ.
ಆದ್ರೆ ಕನ್ನಡವನ್ನ ನೀವು ಹೇಳ್ಬೇಕು.
ಕಂಪ್ಲೀಟ್ ಹೇಳಕ್ ಆಯ್ತದ?
ನೀವು ನೀವು
ಅದನ್ನೇ ಜಸ್ಟ್ ಇವಾಗ ಮಾಡಿದೆ, ಅವ್ನ ಮ್ಯಾನೇಜರ್ಗೆ ಇನ್ಫಾರ್ಮ್ ಮಾಡಿದೆ ಹಂಗ ಅಂತ ಅವ್ನು ಫೋನ್ ಪಿಕ್ ಮಾಡಲಿಲ್ಲ.
ಇಲ್ಲ ಇಲ್ಲ.